ಹಾಯ್ ಫ್ರೆಂಡ್ಸ್, ನಾನಿವತ್ತು ಕಡ್ಲೆಕಾಳು ಕುರ್ಮ ಮಾಡ್ತಾಯಿದ್ದೀನಿ. ಕಡ್ಲೆಕಾಳು ಕುರ್ಮ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ನಾನು ಕಡಲೆಕಾಳನ್ನ ಬೇಯಿಸೋಕ್ಕೆ ಹಾಕೋತಾ ಇದ್ದೀನಿ. ಕಡಲೆಕಾಳನ್ನ ನೆನೆಸ್ಬಿಟ್ಟು ಮತ್ತು ಉಪ್ಪು ಹಾಕಿ ನೀರು ಹಾಕಿ ಸ್ವಲ್ಪ ಬೇಯೋಕ್ಕಿಟ್ಕೊಳ್ಳೋಣ. ಸೈಡಲ್ಲಿ ಕಾಳನ್ನ ಬೇಯೋಕ್ಕಿಟ್ಬಿಟ್ಟು ಈಗ ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ನಾನು ಮಾಮೂಲಿ ನಾವು ಪಲಾವ್ಗೆ ಹಾಕೋಂಥ ಐಟಮ್ಸನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿನ ದಪ್ಪ ದಪ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾನು 2 ಟೊಮೊಟೊ, ದಪ್ಪ ಟೊಮೊಟೊ, 2 ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಫ್ರೈ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಟೊಮೊಟೊ ಎಲ್ಲ ನೀಟಾಗಿ ಬೇಯಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸುಲಿದು ತೊಗೊಂಡಿದ್ದೀನಿ. ಮತ್ತು ಈಗ ಬೆಳ್ಳುಳ್ಳಿನೂ ಹಾಕೋತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನಾವು ಬೇಯಿಸ್ಕೊಳ್ಳೋಣ. ಅದಾದಮೇಲೆ ಈಗ ಇದಕ್ಕೆ ನಾನು ಸ್ವಲ್ಪ ಬಾದಾಮ್ ಹಾಕ್ಕೋತಾ ಇದ್ದೀನಿ. ಬಾದಾಮ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಮತ್ತು ಇದಕ್ಕೆ ನಾನು ಸ್ವಲ್ಪ ಶುಂಠಿನ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಹುರ್ಗಡ್ಲೆ ಹಾಕ್ಕೊಳ್ಳೋಣ. ಹುರ್ಗಡ್ಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಕುರ್ಮಾ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಪೂರಿಗೆ, ಚಪಾತಿಗೆ, ರೋಟಿಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ ಇದು. ಈಗ ನಾನು ಫ್ರೈ ಮಾಡಿರುವಂತಹ ಮಸಾಲೆ ಎಲ್ಲ ರೆಡಿಯಾಗಿದೆ. ಇದನ್ನು ನಾವು ಸ್ವಲ್ಪ ಬಿಸಿ ಮಾಡೋಕ್ಕೆ, ಇದು ಅಂದರೆ ಆರ್ಸೋಕ್ಕೆ ಇಟ್ಕೊಂಡು ಆರ್ಸಾದ್ಮೇಲೆ ಈಗ ನಾನು ತಣ್ಣು ಮಾಡಿಕೊಂಡು ಮಿಕ್ಸಿ ಜಾರಿಗೆ ಮಿಕ್ಸಿಗೆ ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ನುಣ್ಣಗೆ, ತುಂಬ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಮತ್ತು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಎಣ್ಣೆ ಹಾಕಿದ್ಮೇಲೆ, ಎಣ್ಣೆ ಕಾದ್ಮೇಲೆ ನಾನು ಈರುಳ್ಳಿನ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಹಾಕೊಂಡಾದಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿನ ಹಾಕೋಣ, ಫ್ಲೇವರ್ ಸೂಪರಾಗಿ ಕೊಡುತ್ತೆ. ಅದಕ್ಕೆ ನಾನು ಕಸೂರಿ ಮೇಥಿನ ಹಾಕೋತಾ ಇದ್ದೀನಿ. ಕಸೂರಿ ಮೇಥಿ ಹಾಕೊಂಡಾದಮೇಲೆ ಇದಕ್ಕೊಂದು ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಕೊಳ್ಳೋಣ. ಪೆಪ್ಪರ್ ಪೌಡರ್ ಹಾಕ್ಕೊಂಡು ಸ್ವಲ್ಪ ಧನಿಯಾ ಪೌಡರ್, ಅಂದರೆ 1 ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕೋತಾ ಇದ್ದೀನಿ. 1 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡು ರುಬ್ಬಿರುವಂತಹ ಮಸಾಲನ ಹಾಕ್ಕೊತಾ ಇದ್ದೀನಿ. ಇವಾಗ ಎಣ್ಣೆಲಿ ನಾವು ಹಾಕಿರೋ ಪೌಡರ್ನ ಬೇಯಿಸ್ಕೊಂಡು ಆದಮೇಲೆ ಈಗ ನಾವು ರುಬ್ಬಿರುವಂಥ ಮಸಾಲನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಬೇಯಿಸಿರುವಂಥ ಕಾಳನ್ನು ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಆ ಕಾಳನ್ನು ಅದರೊಳಗಡೆ ಹಾಕ್ಕೊಂಡು ನಾವೀಗ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ನೋಡಿ, ಕುರ್ಮಾ ರೆಡಿಯಾಗಿದೆ, ಸೂಪರಾಗಿದೆ. ನಾನಿವತ್ತು ಪೂರಿ ಜೊತೆಗೆ ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ಎಷ್ಟು ಸಖತ್ತಾಗಿತ್ತು ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ನೀವು ಪದೇ ಪದೇ ಮಾಡಿಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ತಿಕ್ಕಾಗಿ ಎಷ್ಟು ಸಖತ್ತಾಗಿದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪೂರಿ ಜೊತೆಗೆ ಸೂಪರ್ ಸೂಟಾದಂತಹ ಕಡ್ಲೆಕಾಳು ಕುರ್ಮ ನೋಡಿ, ಪೂರಿ ಸೂಪರಾಗಿ ಆಗಿದೆ. ಪೂರಿನೂ ಅಷ್ಟೇ ಸಾಫ್ಟಾಗಿ ಸಖತ್ತಾಗಿತ್ತು ಪೂರಿನೂ.
ಏನಂದರೆ ನೀವು ಜಾಸ್ತಿ ಮಸಾಲ ಬೇಕು ಅನ್ನೋಂಥ ಅವಶ್ಯಕತೆ ಇಲ್ಲ, ತೆಂಗಿನಕಾಯಿ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿ ನೀವು ಆರಾಮಾಗಿ ಮಾಡ್ಕೋಬೋದು. ರಿಸ್ಕ್ ಅನ್ನೋದೇ ಇರಲ್ಲ. ಏನಂದರೆ ಎಲ್ಲೋ ಮನೇಲಿರೋಂಥ ಐಟಮ್ಸಲ್ಲೇ ನೀವು ಮಾಡ್ಕೊಬೋದು. ಈಗ ಅದಿಲ್ಲ ಇದಿಲ್ಲ ಅಂತ ಹುಡ್ಕೋ ಬದಲು ನೀವು ಕಡಲೆಕಾಳಿದ್ರೆ ಕಡಲೆಕಾಳು ನೆನೆಸ್ಬಿಟ್ಟು ಆರಾಮಾಗಿ ಮಾಡ್ಕೊಬೋದು. ತುಂಬಾ ಈಸಿಯಾಗಿ ನೀವು ಮಾಡಿಕೊಂಡು ಮನೇಲಿ, ಅಂದರೆ ಬ್ರೇಕ್ಫಾಸ್ಟ್ಗೆ ಪ್ರತಿಯೊಬ್ರಿಗೂ ಏನು ಮಾಡೋದು ಮೇನ್ ಬರೋದೇ ಏನಪ್ಪ ಸಾಗು, ಇವತ್ತು ಸಾಗು ಮಾಡೋದು, ಗ್ರೇವಿ ಮಾಡೋದು ಅನ್ನೋದೇ ಬರೋದು. ಈ ಥರ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು, ಸೂಪರ್ ಟೇಸ್ಟಿಯಾಗಿತ್ತು. ಅಂದರೆ ಸೂಪರ್ ಅಂದರೆ ಸೂಪರಾಗಿತ್ತು. ನೀವು ಒಂದು ಸಲ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ ತಿಳಿಸಿ ನನಗೆ. ನೋಡಿ ಸಖತ್ತಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸೂಪರಾಗಿದೆ. ಬಿಸಿ ಬಿಸಿ ಪೂರಿ ಜೊತೆಗೆ ಕುರ್ಮಾ ಸೂಪರ್ ಕಾಂಬಿನೇಷನ್, ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೋಡಿ ಹಾಗೆಯೇ ನಾನು ಅವತ್ತು ಶುಕ್ರವಾರ ಅವತ್ತಿನ ಬೆಳಗ್ಗೆಗೆ ಶುಕ್ರವಾರ ಪೂಜೆ ಮಾಡಿ ಮನೆ ಮುಂದೆ ಒಂದು ಚಿಕ್ಕದಾದ ರಂಗೋಲಿ ಹಾಕಿದೆ. ಅದನ್ನ ಹಾಗೆಯೇ ಒಂದು ತುಂಬ ಚೆನ್ನಾಗಿ ಕಾಣಿಸ್ತು ಅಂದ್ಬಿಟ್ಟು ಒಂದು ವೀಡಿಯೋಸ್ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು. ಹಾಗೆಯೇ ನಾನು ಮಡಿವಾಳಕ್ಕೆ ಹೋಗಿದ್ದೆ. ಮಡಿವಾಳಕ್ಕೆ ಹೋಗಿರ್ಬೇಕಾದ್ರೆ ಅಲ್ಲಿ ಮಾರ್ಕೆಟಲ್ಲಿ ತುಂಬ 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 ವೆರೈಟೀಸ್ ಹಣ್ಣುಗಳಿದ್ದವು. ಅದಕ್ಕಿಂತ ನನಗೆ ಆಶ್ಚರ್ಯ ಆಗಿತ್ತು ಇನ್ನೊಂದು ಏನು ಅಂದರೆ, ಚಿಕ್ಕ ಚಿಕ್ಕ ಮಾವಿನ ಹಣ್ಣು ಎಷ್ಟು ಚಿಕ್ಕದು ಅಂದರೆ, ನಮಗೆ ಗೊತ್ತಿರೋ ಮಟ್ಟಿಗೆ ಅದು ಕಾಯಿ ಚಿಕ್ಕದೊಂದು ಎಳೆಕಾಯಿ ಅನ್ನಂಗೆ ಕಾಣಿಸ್ತಿತ್ತು. ಅಂಥ ಹಣ್ಣು ಹಣ್ಣಾಗಿದೆ. ಅದ್ರ ಹೆಸರು ಏನೋ ಹೇಳಿದ್ರು, ನನಗೆ ಅಷ್ಟು ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿತ್ತು. ಹಾಗೆಯೇ ನಾನು ನೋಡಿದಾಗ ಆದರೆ ಏನಪ್ಪ ನೋಡಿ ಇಲ್ಲಿ ಈ ಹಣ್ಣು, ಇದೇ ಹಣ್ಣು ತುಂಬ ಚಿಕ್ಕದಾಗಿದೆ. ಅಂದರೆ ಚಿಕ್ಕದು. ಈಗ ಊರುಗಳಲ್ಲಿ ರೋಗ ಬಂದು ಕಾಯೆಲ್ಲ ಉದುರೋಗ್ತವೆ ನೋಡಿ, ಮಾವಿನಕಾಯಿ ಉದುರೋಗ್ತಾವಲ್ಲ, ಆ ಥರ ಕಾಣಿಸುತ್ತೆ ಈ ಕಾಯಿ. ಆದರೆ ಹಣ್ಣುಗಾಯಿ ಅಂತೆ ಇದು. ಅಂದರೆ ಇದರಲ್ಲಿ ಏನೋ ಅಂದರೆ ಏನೋ ಹೆಸರು ಹೇಳಿದ್ರು, ನನಗೆ ಗೊತ್ತಿಲ್ಲ. ಹಾಗೆಯೇ ಇನ್ನೊಂದೇನು ಅಂತ ಅಂದರೆ, ಮಡಿವಾಳದಲ್ಲಿ ಏನು ಅಂತ ನನಗೆ ಹೇಳ್ಕೊಳ್ಳೋ ಮಟ್ಟಿಗೇನು ಕಮ್ಮಿಲೇನು ಸಿಗ್ತಾಯಿಲ್ಲ. ಸೇಮ್ ರೇಟೇನೆ ನಮ್ಮ ಹೊರ್ಗಡೆ, ಅಂದರೆ ನಮ್ಮ ಏರಿಯಾಗಳಲ್ಲಿ ಏನು ರೇಟ್ ಇರ್ತಾವೋ ಅದೇ ರೇಟು ಇಲ್ಲೂ ಇರೋದು. ಆದರೆ ನಾವು ಇದನ್ನು ಜಾಸ್ತಿ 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 ತೊಗೊಂಡ್ರೆ ಮಾತ್ರ ನಮಗೆ ಕಮ್ಮಿ ಕೊಡೋದು, ಇಲ್ಲಾಂದರೆ ಸೇಮ್ ರೇಟೇ ನಮಗೆ ಕೊಡೋದು.